ಅಚ್ಚಲೆದೆ ನಿಚ್ಚಲವಾಗಿ ಉಳಿದಿದೆ.
ಅಂದ್ರೆ ಒಂದು ಹೆಣ್ಣನ್ನು ಬೆನ್ನು ಹತ್ತುವ ಮುಳ್ಳು ಅಂತ ನನಗೀಗ ಅರ್ಥ ಆಗ್ತಾ ಇದೆ.
ಎಲ್ಲ ಹೆಣ್ಣೆ, ಹೂವಿನ ಪರಿಮಳ ಹೀರುವ ದುಂಬೆ ಎಂದು ಕರೆದರೆ ನಿನ್ನ ಮನಸ್ಸು ಒಪ್ಪಲ್ಲ ಅಲ್ವಾ? ಹೇಗೆ ಒಪ್ಪುತ್ತೆ? ಆಟ ಆಡುವುದು ಒಬ್ಬನ ಜೊತೆ, ಮುತ್ತು ಕೊಡುವುದು ಇನ್ನೊಬ್ಬನ ಜೊತೆ, ಮತ್ತು ತೋರಿಸುವುದು ಮತ್ತೊಬ್ಬನ ಜೊತೆ, ದಾಹ ತೀರಿಸಿಕೊಳ್ಳುವುದು ಇನ್ನೊಬ್ಬನ ಜೊತೆ. ಇದೇ ಅಲ್ವಾ ನಿನ್ನಂತ ಹೇಸಿ ಹುಡುಗಿಯರು ಮಾಡುವ ಸ್ವಾರ್ಥತನ?
ಏ ಮೂರ್ಖ, ಇನ್ನೊಂದು ಸಾರಿ ನನ್ನ ಬಗ್ಗೆ ಮಾತಾಡಿದ್ರೆ ಒಣ ಮಾಡಿ ನೆಟ್ಟಿರಲ್ಲ.
ನೆಟ್ಟಾಗಿರಲ್ಲ. ಹೇಯ್! ಕೈ ಎಂದು ಗಟ್ಟಿ ಮನಸ್ಸಿನ ದಿಟ್ಟವಾಗಿ ಪ್ರಕಾಶನ ಮನ ಮುಟ್ಟುವಂತೆ ಕೈ ಎತ್ತಿ ನೆಟ್ಟಾಗಿರಲ್ಲ ಎಂದು ಹೇಳಿದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಬಿಟ್ಟನು. ಕೆಳಗೆಸ್ಲೇ ಆ ಕೈನ. ಸತಿ ಸಾವಿತ್ರಿ ಅಂತವರು ಹುಟ್ಟಿದ ಈ ದೇಶದಲ್ಲಿ ತುಂಡು ತುಂಡಾದ ಅರಿವೆಯನ್ನು ತೊಟ್ಟು ನನ್ನಂತ ಹರೇದ ಹುಡುಗರನ್ನೆಲ್ಲ ತಲೆ ಕೆಡಿಸಿ ದುಡ್ಡಿಗೆ ಆಸೆ ಪಟ್ಟು ನನ್ನಂತವನು ನಡು ನೀರಿನಲ್ಲಿ ಕೈ ಬಿಟ್ಟೋಗಿದ್ದೀರಲ್ಲ. ಮತ್ತೆ ನನ್ನಂತವನಿಗೆ ಕುಡುಕ ಎನ್ನುವ ಪಟ್ಟ. ಕುಡಿಯುವ ಹುಡುಗನ ನೋವಿನ ಕಥೆ ಅರ್ಥವಾಗಬೇಕಾದರೆ ಕುಡಿ ಸರೆ, ಕುಡಿಯದಿದ್ದರೆ ನಾನೇ ಕೊಡ್ತೀನಿ, ಬಾಲೇ ಬಾ.
ಬೇಡ. ನೋಡು, ನಾನು ನಿನಗೆ ಏನು ಅನ್ಯಾಯ ಮಾಡ್ತೀನಿ ಅಂತ ಈ ರೀತಿ ಮಾತಾಡ್ತಾ ಇದೀಯಾ? ಏನು, ನಾನು ನಿನಗೆ ಕುಡುಕ ಅಂದೆ, ಅದು ತಪ್ಪಲ್ವೇ?
ಕುಡುಕ ಎಂದಿದ್ದು ಅಷ್ಟೇ ತಪ್ಪ? ಆ ಬ್ರಿಟಿಷರು ಬಿಟ್ಟು ಹೋದ ಈ ಬಾಟ್ಲಿ ಕುಡಿಯಲು ನಿನ್ನಂತ ಉಸಿರು ಕಾರೆನ್ನುವುದು ನಿನಗೇನು ಗೊತ್ತೇ? ಆ ನೆನಪು ಮರೆಯಲು ಕುಡಿಯುತ್ತಾ ನಿಂತರೆ ಈ ಕುಡುಕ ಎನ್ನುವ ಪಟ್ಟ. ಶಬಾಷ್ ಎನ್ನೆ ಶಬಾಷ್, ಮೆಚ್ಚಬೇಕು ಬಿರುದು ಕೊಟ್ಟ ಈ ನಿನ್ನ ಗಟ್ಟಿ ಮನಸ್ಸಿಗೆ. ಆದರೆ ನೀ ಹೇಳಿದಂತೆ ನಾನೊಬ್ಬ ಕುಡುಕ.